Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಇಲ್ಲಿ ಇವತ್ತು ನಾವು ಇದು ಕೊಟ್ಟಿದ್ದೀವಿ. ಗಣಿ ಹತ್ರ ಒಂದು ತೋಟ ಇದು. ಸೊ ಅವ್ರ ಹೆಸರು ಪರಿಚಯ ಮಾಡ್ಕೋತಾ ಇದ್ದೀನಿ. ನಾನೇ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಸರ್, ನಿಮ್ಮ ಹೆಸರು?
ಅಶೋಕ್ ಯಲ್ಲಪ್ಪ ದೊಡ್ಡಮನಿ ಸರ್.
ಹಾಂ, ನಿಮ್ಮದು ಯಾವ ಊರು ಸರ್?
ಮರೇಗುದ್ದಿ ಸರ್.
ಹಾಂ, ಸೊ ಮರೆಗುದ್ದಿ ಅವರು ಇಲ್ಲಿ ಗಣಿ ಹತ್ರ ತೋಟ ತಗೊಂಡು ಇವತ್ತು ನಮ್ಮ ಕಂಪನಿಯ ಪ್ರಾಡಕ್ಟ್ ಎರಡನೇದಿದು ಸಾಯಿಲ್ ಬೂಸ್ಟರ್ ಅಂಥೇಳಿ ಈ ಸಾಯಿಲ್ ಬೂಸ್ಟರನ್ನು ಹಾಕ್ತಾ ಇದ್ದಾರೆ. ಸೊ ಸಾಯಿಲ್ ಬೂಸ್ಟರನ್ನು 200 ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡಿ, ಬಟ್ ಇವತ್ತು ಈ ಪ್ರಾಡಕ್ಟನ್ನು ಹಾಕ್ತಾ ಇದ್ದಾರೆ. ಸರ್, ಒಂದೇ ಪ್ರಾಡಕ್ಟ್ ಹಾಕಿರಲ್ಲ, ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಈಗೆಲ್ಲ ರಿಸಲ್ಟ್ ಚಲೋ ಅನ್ಸೈತೆ ಸರ್.
ನಿಮ್ಮ ಕಬ್ಬು ಪೂರ ಹೋಗಿತ್ತದ, ಹೌದಲ್ಲ?
ಹೋಗಿತ್ತು ಸರ್.
ಹಾಂ, ಈಗ ಹೆಂಗೆ ಅನಿಸಾಗ್ತೈತಿ ಒಂದು?
ಈಗೆಲ್ಲ ಅದು ಮರಿ ಹೊಡ್ಯಾಯ್ತಿ ಸರ್.
ಮರಿ ಹೊಡಿತೈತಿ.
ಹಾಂ, ಮರಿ ಹೊಡಿ.
ಸೊ ಇದು ಎರಡನೇ ಪ್ರಾಡಕ್ಟು ಸಾಯಿಲ್ ಬೂಸ್ಟರ್. ಇನ್ನೂ ಜಾಸ್ತಿ ಮರಿ ಹೊಡಿಲಿಕ್ಕೆ ಮತ್ತು ಕಬ್ಬು ಜಾಸ್ತಿ ಹಾಕ್ಲಿಕ್ಕೆ ಕೊಡ್ತಾ ಇದ್ದಾರೆ. ಸೊ ಮಿಕ್ಸ್ ಮಿಕ್ಸ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಮಿಕ್ಸ್ ಮಾಡಿ ಸರ್. ಸೊ ನೋಡ್ಬೋದು, ಇದನ್ನು ಈ ಪ್ರಾಡಕ್ಟ್ ಮಿಕ್ಸ್ ಮಾಡಿ ಇನ್ನು ಅದನ್ನು ನೀರಿಗೆ, 200 ಲೀಟ್ರ್ ನೀರಿಗೆ ಇವತ್ತು ಮಿಕ್ಸ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಸೊ ಈ ಪ್ರಾಡಕ್ಟು ಇದು ಸಾಯಿಲ್ ಬೂಸ್ಟರ್ ಇದು. ಸೊ ಇದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇದನ್ನು ಎಷ್ಟು ನೀವು ಕಲಿಸ್ತಾರೆ ಅಷ್ಟು ಇದೇನಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗಿ ಬಟ್ ಭೂಮಿಯಲ್ಲಿ ಇದು ಏನಾಗುತ್ತೆ, ಬೇರುಗಳಿಗೆ ಹೋಗಿಬಿಡುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತಾ ಇದ್ವಿ, ಸಾಯಿಲ್ ಬೂಸ್ಟರನ್ನು ಹಾಕ್ತಾ ಇದ್ದೀವಿ. ನೋಡ್ಬೋದು, ಅಶೋಕ್ ಸರ್ ಇವರು ಇದೇ ತಾವು ಪರಿಚಯ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ಎರಡನೇ ಸೊ ಲೀಡರ್ಸ್, ನೋಡಿ, ಈ ಥರ ಈ ಒಂದು ಪ್ರಾಡಕ್ಟನ್ನು, ಸಾಯಿಲ್ ಬೂಸ್ಟರನ್ನು ನಾವು ಡ್ರಿಂಚ್ ಮಾಡಬೇಕಾಗತ್ತೆ. ಸೊ ಇದನ್ನು ಡ್ರಿಂಚ್ ಮಾಡೋದ್ರಿಂದ, ಇದು ಎರಡನೇ ಬೆಳೆ. ಸೊ ಎರಡನೇ ಬೆಳೆ ಇರೋದ್ರಿಂದ ಬಟ್ ಏನಾಗುತ್ತೆ ಅಂದರೆ, ನೋಡ್ಬೋದು, ಇಲ್ಲೇ ಮರಿ ಜಾಸ್ತಿ ಆಗುತ್ತೆ. ಆಮೇಲೆ ಗಡ್ಡಿ ಅಂದರೆ ಬೇರಿನ ಬಡ್ಡಿ ಜಾಸ್ತಿ ಆಗ್ತಾ ಮರಿಗಳಿಗೆ ಹೆಲ್ಪ್ ಆಗುತ್ತೆ ಈ ಪ್ರಾಡಕ್ಟ್ ನಾವು ಸಾಯಿಲ್ ಬೂಸ್ಟರ್ ಹಾಕೋದ್ರಿಂತ. ಬಟ್ ಇದು ತುಂಬ ಬೆಳೆಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಇದನ್ನು ನಾವು ಏನು ಮಾಡಬೇಕು, ಈ ಥರ ಇದನ್ನು ಕೂಡ ಡ್ರಿಂಚ್ ಮಾಡಬೇಕು. ಡ್ರಿಂಚ್ ಮಾಡೋದ್ರಿಂತ ಎಲ್ಲ ಬೆಳೆಗೂ ಸೂಪರಾಗಿ ರಿಸಲ್ಟ್ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ರೈತರು ಯಾವ ಥರ ಡ್ರಿಂಚ್ ಮಾಡ್ತಾರೆ ನೋಡ್ಬೋದು. ಇದೇ ಥರ ನಾವು ಡ್ರಿಂಚ್ ಮಾಡಬೇಕಾಗತ್ತೆ. ಸೊ ನನ್ನ ಪ್ರೀತಿಯ ರೈತ ಬಾಂಧವರಿಗೆ ಹೇಳೋದೊಂದೇ ವಿಚಾರ. ಸೊ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ನಮ್ಮ ವಿಕ್ಟ್ರಿ ಕಂಪ್ನಿ ಕಡೆ ಪ್ರಾಡಕ್ಟಿಂದ ನೀವು ರಿಸಲ್ಟನ್ನು ತಗೋಬೋದು. ಸೊ ಅದಕ್ಕೆ ರೈತರಿಗೆ ಹೇಳೋದಿಷ್ಟೇ, ಆದಷ್ಟು ಎಲ್ಲ ಬೆಳೆಗಳಿಗೆ ನೀವು ಅಗ್ರಿಕಲ್ಚರ್ ಪ್ರಾಡಕ್ಟನ್ನು, ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟನ್ನು ಬಳಸ್ಬೋದು, ಬಳಸ್ರಿ. ಸೊ ನಿಮಗೆ ಎಲ್ಲನೂ ಕೂಡ ತುಂಬ ರಿಸಲ್ಟ್ ಓರೆಂಟಲ್ಲಿರುವಂಥದ್ದು. ಸೊ ಅದಕ್ಕೆ ನಾವು ಯೂಸ್ ಮಾಡಂತ ಹೇಳ್ತಾ ಇರೋದು. Thank you.